ಪದೋನ್ನತಿ ನಿರಾಕರಿಸಿದ ಉದ್ಯೋಗಿ ವರ್ಷದೊಳಗೆ ಮರುಪರಿಶೀಲನೆ ಕೇಳಲಾಗದು. ಉದ್ಯೋಗಿಯ ರಿಟ್ ಅರ್ಜಿ ವಜಾಗೊಳಿಸಿದ ಹಿಮಾಚಲ ಪ್ರದೇಶ ಹೈಕೋರ್ಟ್. ಈ ತೀರ್ಪಿನ ಕುರಿತ ಒಂದಿಷ್ಟು ಮಾಹಿತಿ ಇಲ್ಲಿದೆ. ನಮಸ್ಕಾರ. ಇದು ನಿಮ್ಮ ಕೋರ್ಟ್ ಬೀಟ್ ನ್ಯೂಸ್. ಪದೋನ್ನತಿಯನ್ನು ನಿರಾಕರಿಸಿದ ಉದ್ಯೋಗಿಗೆ ಒಂದು ವರ್ಷದೊಳಗೆ ಮರುಪರಿಶೀಲನೆ ಕೇಳುವ ಹಕ್ಕಿಲ್ಲ ಎಂದು ಹಿಮಾಚಲ ಪ್ರದೇಶ ಹೈಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಭಾಷೆ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಹಿರಿಯ ಸಹಾಯಕ ಹುದ್ದೆಗೆ ತನ್ನ ಕಿರಿಯರ ನಿಯೋಜನೆ ಹಾಗೂ ಪದೋನ್ನತಿಯನ್ನು ಪ್ರಶ್ನಿಸಿ ನಿವೃತ್ತ ಜೂನಿಯರ್ ಸಹಾಯಕಿಯಾದ ಇಂದು ಶರ್ಮಾ ಸಲ್ಲಿಸಿದ್ದ ರಿಟ್ ಅರ್ಜಿಯನ್ನು ಹಿಮಾಚಲ ಪ್ರದೇಶ ಹೈಕೋರ್ಟ್ ವಜಾಗೊಳಿಸಿದೆ. ನ್ಯಾಯಮೂರ್ತಿ ರಂಜನ್ ಶರ್ಮಾ ಅವರಿದ್ದ ಪೀಠವು ಹೀಗೆ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಒಬ್ಬ ಉದ್ಯೋಗಿಗೆ ಉನ್ನತ ಹುದ್ದೆಗೆ ಪದೋನ್ನತಿ ನೀಡಲಾಗಿದ್ದು, ಆ ಉದ್ಯೋಗಿ ಅದನ್ನು ನಿರಾಕರಿಸಿದರೆ ಅಥವಾ ತ್ಯಜಿಸಿದರೆ, ಮೊದಲ ಪದೋನ್ನತಿಯನ್ನು ನಿರಾಕರಿಸಿದ ದಿನಾಂಕದಿಂದ ಒಂದು ವರ್ಷದ ಅವಧಿಯವರೆಗೆ ಅಥವಾ ಮುಂದಿನ ಖಾಲಿ ಹುದ್ದೆ ಉಂಟಾಗುವವರೆಗೆ, ಎರಡರಲ್ಲಿ ಯಾವುದು ನಂತರವಾಗುತ್ತದೋ ಅದುವರೆಗೆ ಆ ಉದ್ಯೋಗಿಯನ್ನು ಮತ್ತೆ ಪದೋನ್ನತಿಗಾಗಿ ಪರಿಗಣಿಸಬಾರದು. ದಿನಾಂಕ ಇಪ್ಪತ್ತೇಳು ಎಂಟು ಪಾಯಿಂಟ್ ಇನ್ನೂರ ನಾಲ್ಕರ ಸರ್ಕಾರದ ಸೂಚನೆಗಳ ಹಿನ್ನೆಲೆಯಲ್ಲಿ ಒಮ್ಮೆ ಉದ್ಯೋಗಿ ಪದೋನ್ನತಿಯನ್ನು ತ್ಯಜಿಸಿದರೆ ಒಂದು ವರ್ಷದೊಳಗೆ ಮರುಪರಿಶೀಲನೆ ಕೋರಲು ಅವಳಿಗೆ ಹಕ್ಕಿಲ್ಲ ಎಂದು ನ್ಯಾಯಾಲಯ ತೀರ್ಪು ನೀಡಿತು. ಅರ್ಜಿದಾರರು ಒಂದು ಸಾವಿರ ಒಂಬೈನೂರ ಎಂಬತ್ತೈದರಲ್ಲಿ ಸೇವೆಗೆ ಸೇರಿದ್ದು, ಒಂದು ಸಾವಿರ ಒಂಬೈನೂರ ತೊಂಬತ್ತೈದರಲ್ಲಿ ಜೂನಿಯರ್ ಸಹಾಯಕಿಯಾಗಿ ಪದೋನ್ನತಿ ಪಡೆದಿದ್ದರು. ನಂತರ ಎರಡು ಸಾವಿರ ಒಂದರಲ್ಲಿ ಹಿರಿಯ ಸಹಾಯಕಿಯಾಗಿ ಪದೋನ್ನತಿ ನೀಡಲಾದರೂ ಅವರು ಆ ಹುದ್ದೆಗೆ ಸೇರ್ಪಡೆಯಾಗಲಿಲ್ಲ. ಮತ್ತೆ ಜೂನ್ ಎರಡು ಸಾವಿರ ನಾಲ್ಕರಲ್ಲಿ ಹಿರಿಯ ಸಹಾಯಕಿಯಾಗಿ ಪದೋನ್ನತಿ ನೀಡಲಾಗಿದ್ದು, ಅದನ್ನು ಸಹ ಅವರು ನಿರಾಕರಿಸಿದರು. ನಂತರ ಇತರ ಅಭ್ಯರ್ಥಿಗಳಿಗೆ ಹಿರಿಯ ಸಹಾಯಕ ಹುದ್ದೆಗೆ ನಿಯೋಜನೆ ನೀಡಲಾಯಿತು. ತಮ್ಮನ್ನು ಪರಿಗಣಿಸದೇ ಇರುವುದರಿಂದ ಅಸಮಾಧಾನಗೊಂಡ ಅರ್ಜಿದಾರರು ಇತರ ಅಭ್ಯರ್ಥಿಗಳ ಪದೋನ್ನತಿ ಹಾಗೂ ನಿಯೋಜನೆಯನ್ನು ಪ್ರಶ್ನಿಸಿ ಮರುಪರಿಶೀಲನೆ ಕೋರಿದರು. ನ್ಯಾಯಾಲಯವು ಇತರ ಅಭ್ಯರ್ಥಿಗೆ ಪದೋನ್ನತಿ ನೀಡಲಾಗಿಲ್ಲ, ಕೇವಲ ಹಿರಿಯ ಸಹಾಯಕಿಯಾಗಿ ನಿಯೋಜನೆ ನೀಡಲಾಗಿದೆ ಎಂದು ಗಮನಿಸಿ ಈ ಅಂಶದಲ್ಲಿ ಅರ್ಜಿದಾರರ ಆಕ್ಷೇಪಣೆ ತಪ್ಪು ಕಲ್ಪನೆಯ ಮೇರೆಗೆ ಇದೆ ಎಂದು ಹೇಳಿತು. ಇದಲ್ಲದೆ ಅರ್ಜಿದಾರರು ಸಂಬಂಧಿತ ಸರ್ಕಾರದ ಸೂಚನೆಗಳನ್ನು ಪ್ರಶ್ನಿಸಿಲ್ಲ ಮತ್ತು ಸೂಚನೆಗಳಿಗೆ ಕಟ್ಟುನಿಟ್ಟಾಗಿ ಅನುಗುಣವಾಗಿ ನೀಡಲಾದ ತಮ್ಮ ಮನವಿಯ ತಿರಸ್ಕಾರದ ಆದೇಶವನ್ನು ಪ್ರಶ್ನಿಸಿಲ್ಲ ಎಂದು ನ್ಯಾಯಾಲಯ ಗಮನಿಸಿದೆ. ಹೀಗಾಗಿ ಅರ್ಜಿದಾರರಿಗೆ ಹಿರಿಯ ಸಹಾಯಕ ಹುದ್ದೆಗೆ ಪರಿಗಣನೆ ಹಾಗೂ ಪದೋನ್ನತಿ ನಿರಾಕರಿಸಿರುವ ಕ್ರಮವನ್ನು ನ್ಯಾಯಾಲಯ ಸಮರ್ಥಿಸಿಕೊಂಡಿತು. ಪ್ರಕರಣದ ಶೀರ್ಷಿಕೆ: ಇಂದು ಶರ್ಮಾ ವಿರುದ್ಧ ಹಿಮಾಚಲ ಪ್ರದೇಶ ಸರ್ಕಾರ ಮತ್ತು ಇತರರು. ಹಿಮಾಚಲ ಪ್ರದೇಶ ಹೈಕೋರ್ಟ್ ಸಿಡಬ್ಲ್ಯೂಪಿಪೊಎ ಆರು ನೂರು ನಲವತ್ತಾರು ಆಫ್ ಎರಡು ಸಾವಿರ ಹತ್ತೊಂಬತ್ತು. ತೀರ್ಪಿನ ದಿನಾಂಕ ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಇದು ಈ ತೀರ್ಪಿನ ಸಂಕ್ಷಿಪ್ತ ಮಾಹಿತಿ. ತೀರ್ಪಿನ ಕುರಿತ ಮತ್ತಷ್ಟು ಮಾಹಿತಿಯನ್ನು ಪಡೆಯಲು ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಕೊಡಿ. ಪ್ರಶ್ನೆ, ಸಲಹೆ, ಸೂಚನೆ ಇದ್ದರೆ.